ಬರಾಕಾ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಕಾಲೇಜು ವತಿಯಿಂದ ಎಕ್ಸ್ಪ್ಲೋರಿಯಾ ಶೈಕ್ಷಣಿಕ ಉತ್ಸವ ಇದೇ ನವೆಂಬರ್ 15ರಂದು ಬೆಳಿಗ್ಗೆ 9:30 ಗಂಟೆಯಿಂದ ಸಂಜೆ 4:30 ಗಂಟೆ ತನಕ ಮಂಗಳೂರಿನ ಅಡ್ಯಾರ್ನಲ್ಲಿರುವಂತಹ ಶಾಲೆಯ ಆವರಣದಲ್ಲಿ ನಡೆಯಲಿದೆ ಎಂದು ಬರಾಕಾ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲ ಶರ್ಫುದ್ದೀನ್ ಬಿಎಸ್ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ವಿಜ್ಞಾನ, ಪರಿಸರ, ಇಸ್ಲಾಮಿಕ್ ಅಧ್ಯಯನ ಮತ್ತು ಇನ್ನು ಹಲವು ವಿಷಯಗಳನ್ನು ಪ್ರದರ್ಶಿಸುವಂತಹ ಆಕರ್ಷಕ ಪ್ರದರ್ಶನಗಳು, ಚಟುವಟಿಕೆಗಳು ಮತ್ತು ಸ್ಟಾಲ್ಗಳನ್ನು ಒಳಗೊಂಡಿದೆ. ಎಕ್ಸ್ಪ್ಲೋರಿಯಾ ಬರಾಕಾ ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆ ಮತ್ತು ಸೃಜನಾತ್ಮಕ ಸಾಮರ್ಥ್ಯಗಳನ್ನು ಬಳಸಿಕೊಂಡು ವಿವಿಧ ಕಲ್ಪನೆಗಳು ಮತ್ತು ಮಾದರಿಗಳನ್ನು ಅಭಿವೃದ್ಧಿಪಡಿಸುವ ಅವಕಾಶವನ್ನು ಒದಗಿಸುತ್ತದೆ ಎಂದು ವಿವರಿಸಿದರು. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಬರಾಕಾ ಪೋಷಕರು ಮತ್ತು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಎಲ್ಲರಿಗೂ ಉಚಿತ ಪ್ರವೇಶ ಕೂಡ ಇದೆ. ಮಂಗಳೂರಿನ ಪ್ರಮುಖ ಶೈಕ್ಷಣಿಕ ಸಂಸ್ಥೆಯಾದ ಬರಾಕಾ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ಕಾಲೇಜು ಸಮಗ್ರ ಶಿಕ್ಷಣ ಮತ್ತು ಶೈಕ್ಷಣಿಕ ಶ್ರೇಷ್ಠತೆಗೆ ಬದ್ಧವಾಗಿರುವುದಕ್ಕೆ ಹೆಚ್ಚು ಖ್ಯಾತಿಯನ್ನ ಪಡೆದಿದೆ. ಪ್ರಿ ಕೆಜಿಯಿಂದ ಡಿಗ್ರಿ ಮಟ್ಟದವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ನೀಡುವಂತಹ ಬರಾಕ ವಿದ್ಯಾರ್ಥಿಗಳ ಭವಿಷ್ಯದ ಯಶಸ್ಸಿಗೆ ಬಲವಾದ ಆಧಾರವನ್ನು ಒದಗಿಸುತ್ತದೆ ಎಂದು ಮಾಹಿತಿ ನೀಡಿದರು. ಈ ಸಂಸ್ಥೆಯು ವಿಶೇಷವಾಗಿ ನೀಟ್ ಇಂಟಿಗ್ರೇಟೆಡ್ ಮತ್ತು ನೀಟ್ ದೀರ್ಘಾವಧಿ ಕೋರ್ಸ್ಗಳಿಗೆ ಹೆಸರುವಾಸಿಯಾಗಿದೆ. ಇದು ಅತ್ಯುತ್ತಮ ಫಲಿತಾಂಶಗಳನ್ನು ನೀಡಿದೆ ಎಂದು ಶರ್ಫುದ್ದೀನ್ ಬಿಎಸ್ ವಿವರಿಸಿದರು. ಹಿಂದಿನ ವರ್ಷ ಬರಾಕಾ ನೀಟ್ ಅಕಾಡೆಮಿಯ ಅತ್ಯುತ್ತಮ ಪ್ರದರ್ಶನವು ಬಹಳಷ್ಟು ವಿದ್ಯಾರ್ಥಿಗಳು ಸರಕಾರಿ ಕೋಟದಡಿ ಖ್ಯಾತ ವೈದ್ಯಕೀಯ ಕಾಲೇಜುಗಳಲ್ಲಿ ಸೀಟ್ಗಳನ್ನು ಪಡೆದಿದ್ದಾರೆ. ಇದು ಅದರ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ ಎಂದರು. ಶೈಕ್ಷಣಿಕ ಉತ್ಕೃಷ್ಟತೆಯ ಜೊತೆಗೆ ಬರಾಕಾ ಸಂಸ್ಥೆಯು ಅರೇಬಿಕ್, ಕುರಾನ್ ಕಂಠಪಾಠ ಮತ್ತು ಇಸ್ಲಾಮಿಕ್ ಸ್ಟಡೀಸ್ಗಳಿಗೆ ಒತ್ತು ನೀಡುತ್ತಿದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಇಸ್ಲಾಮಿಕ್ ಅಧ್ಯಯನ ವಿಭಾಗದ ಪ್ರಾಂಶುಪಾಲ ಮೊಹಮ್ಮದ್ ಅನೀಫ್ ಬೋಲಂತೂರು, ಉಪ ಪ್ರಾಂಶುಪಾಲ ಸೌಸ್ರೀನ್ ಕಾಸಿಂ, ಜನರಲ್ ಮ್ಯಾನೇಜರ್ ಶಮೀರ್, ಪಿಯು ವಿಭಾಗದ ಅಕಾಡೆಮಿಕ್ ಡೈರೆಕ್ಟರ್ ಲಂಕೇಶ್, ಪಿಯು ವಿಭಾಗದ ಸಂಯೋಜಕರಾದ ಶಾಜಿಯಾ, ಪ್ರಾಥಮಿಕ ವಿಭಾಗದ ಸಂಯೋಜಕರಾದ ಜಾಹಿದ್, ಟ್ರಾನ್ಸ್ಪೋರ್ಟ್ ಮ್ಯಾನೇಜರ್ ಹಂಸಾ ಉಪಸ್ಥಿತರಿದ್ದರು.
ಹಾಸ್ಟೆಲ್ನ ಸೌಕರ್ಯಗಳೊಂದಿಗೆ ನಾವು ಇಟ್ಟುಕೊಂಡಿದ್ದೇವೆ ಮತ್ತು ರಾಜ್ಯದ ವಿವಿಧ ಪ್ರದೇಶಗಳಿಂದ ವಿದ್ಯಾರ್ಥಿಗಳು ನಮ್ಮಲ್ಲಿ ಭಾಗವಹಿಸಿದ್ದಾರೆ. ಕಳೆದ ಬಾರಿಯ ನಮ್ಮ ನೀಟ್ ಫಲಿತಾಂಶ ಅದು ಅತ್ಯುತ್ತಮವಾದ ಫಲಿತಾಂಶ ಬಂದಿದೆ. ಆ ಮೂಲಕ ಬಹುತೇಕ ಎಲ್ಲ ವಿದ್ಯಾರ್ಥಿಗಳಿಗೆ ಫ್ರೀ ಸರ್ಕಾರಿ ಸೀಟುಗಳು ಮತ್ತಿತರ ಸೌಕರ್ಯಗಳು, ಸರ್ಕಾರಿ ಸೌಕರ್ಯಗಳು ಅವರಿಗೆ ಲಭ್ಯವಾಗಿದೆ. ಇದು ಇಷ್ಟು ನೀಟ್ನ ಬಗ್ಗೆ ಮತ್ತು ಬರಕಾದ ಬಗ್ಗೆ ಹಾಗೂ ನಮ್ಮ ನಡೆಯುತ್ತಿರುವಂತಹ ಎಕ್ಸ್ಪ್ಲೋರಿಯಾ ಎಂಬ ವಸ್ತು ಪ್ರದರ್ಶನದ ಬಗ್ಗೆ.
ಮೀಟ್ಸ್ ಟೆಕ್ನಾಲಜಿ, ಇದು ನಮ್ಮ ಕೆಜಿ ಮಕ್ಕಳು, ಅಂದರೆ pre KG, LKG, UKG ಮಕ್ಕಳಿಂದ ಒಂದು ಪ್ರದರ್ಶನ ಇರ್ತದೆ. ಮತ್ತು ನೆಕ್ಸ್ಟ್ ಬರ್ತದೆ ಮೆಹಫಿಲ್ ಎ ಮೆಹಂದಿ. ಇದು ಏನಂದರೆ ನಮ್ಮದು ಹೆಂಗಸರಿಗೆ, ಲೇಡೀಸ್ನವರಿಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ರೂಮ್ ಅಲಾಟ್ ಆಗಿರ್ತದೆ. ಅದರಲ್ಲಿ ಅವರಿಗೆ ಬೇಕಾದ ಮೆಹಂದಿ ಆ ಥರದ್ದೆಲ್ಲ ಅದರಲ್ಲುಂಟು. ಮತ್ತು ನೆಕ್ಸ್ಟ್ ಬರ್ತದೆ ಸೈನ್ಸ್ ಎಕ್ಸಿಬಿಷನ್. ಅದರಲ್ಲಿ ನಿಮ್ಮದು ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಇದು ಸಪ್ರೇಟಾಗಿ ಕಾನ್ಸೆಪ್ಚುವಲ್ ಆಗಿ ನಾವು ಅದರ ಪ್ರದರ್ಶನ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಬರ್ತದೆ ವಾಕ್ ಥ್ರೂ. ಈಗ ಬೇರೆ ಸ್ಥಳದಲ್ಲಿ ನೋಡೋದಾದರೆ ಲ್ಯಾಂಗ್ವೇಜ್ಗೆ ಅಷ್ಟು ಮಹತ್ವ ಕೊಡುವುದಿಲ್ಲ. ಅದಕ್ಕೋಸ್ಕರ ನಾವು ಇಂಗ್ಲೀಷ್, ಅರಬಿಕ್, ಹಿಂದಿ, ಕನ್ನಡ, ಸೊ ಅದರ ಹಾಗೆ ಲಿಟ್ ವಿತ್ ಲಿಟ್ರೇಚರ್ ಮತ್ತು ಭಾಷಾ ಸಂಗಮ್ ಅಂತ ಅದರ ಪ್ರದರ್ಶನ ಇಲ್ಲಿ ಉಂಟು. ಅದೇ ಥರ ಸೈನ್ಸ್ ಮತ್ತು ಮ್ಯಾಥಮ್ಯಾಟಿಕ್ಸ್ಗೆ ಸ್ಕೀಮ್ಯಾಟಿಕಾ ಆ ಥರ ಮತ್ತು ಮ್ಯಾಥ್ ಮ್ಯಾಜಿಕಾ ಈ ಥರ ಕೂಡ ಉಂಟು. ಅದೇ ಥರ ನಾವು ಲೈಕ್ ಈಗ ನಮ್ಮ.